Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೈಸೂರಿನಲ್ಲಿ ಯುವತಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿ ಬಂಧನಕ್ಕೊಳಗಾಗಿರುವ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡುವಂತೆ ಆಗ್ರಹಿಸಿ ಮಹಿಳಾ ಕಾಂಗ್ರೆಸ್ ಸದಸ್ಯರು ಸೋಮವಾರ ಶಿರಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಸಾಂಕೇತಿಕ ಪ್ರತಿಭಟನೆ ನಡೆಸುವ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರು ಬೇಜವಾಬ್ದಾರಿ ಹೇಳಿಕೆ ನೀಡಿದ ಗೃಹ ಸಚಿವರು ಘಟನೆ ನಡೆದರೂ ಮೌನಕ್ಕೆ ಜಾರಿರುವ ರಾಜ್ಯ ಮಹಿಳಾ ಆಯೋಗದ ನಡೆಯನ್ನ ಟೀಕಿಸಿದರು. ಮಹಿಳಾ ಆಯೋಗ ಮೈಸೂರು ಪ್ರಕರಣದ ಕುರಿತು ಈವರೆಗೂ ಮಾತನಾಡಿಲ್ಲ. ಸಂತ್ರಸ್ತೆಯ ಪರ ಧ್ವನಿ ಎತ್ತದೆ ನಿರ್ಲಕ್ಷ್ಯತನ ತೋರಿದೆ. ಘಟನೆ ಸಂಬಂಧ ಸಚಿವರು, ಶಾಸಕರು ಅಸಂಬದ್ಧ ಹೇಳಿಕೆ ನೀಡಿದ್ದಲ್ಲದೆ ಮೈಸೂರು ವಿಶ್ವವಿದ್ಯಾಲಯ ಮಹಿಳೆಯರ ಹಕ್ಕು ಕಸಿಯುವ ಆದೇಶ ಹೊರಡಿಸಿ ಹಿಂಪಡೆದಿದ್ದು ನಾಚಿಕೆಗೇಡಿನ ಸಂಗತಿ ಎಂದು ಆರೋಪಿಸಿದ್ರು. ದೌರ್ಜನ್ಯಕ್ಕೆ ಒಳಗಾದ ಯುವತಿಗೆ ನ್ಯಾಯ ಒದಗಿಸಬೇಕು. ಮಹಿಳೆಯರ ಭದ್ರತೆಗೆ, ಹಕ್ಕುಗಳ ರಕ್ಷಣೆಗೆ ತ್ವರಿತಗತಿಯ ನ್ಯಾಯಾಲಯವನ್ನ ಪ್ರತಿ ತಾಲೂಕು ಮಟ್ಟದಲ್ಲಿ ಸ್ಥಾಪಿಸಬೇಕು. ಕೇಂದ್ರ ಮತ್ತು ರಾಜ್ಯ ಮಹಿಳಾ ಆಯೋಗವನ್ನ ಬಲಪಡಿಸಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ವೇಳೆ ಪ್ರಮುಖರಾದ ಎಸ್ಕೆ ಭಾಗವತ್, ಜಗದೀಶ್ ಗೌಡ, ಬಸವರಾಜ್ ದೊಡ್ಮನಿ, ಅಬ್ಬಾಸ್ ತೋನ್ಸೆ, ಜ್ಯೋತಿ ಪಾಟೀಲ್, ಗೀತಾ ಭೋವಿ, ಗೀತಾ ಶೆಟ್ಟಿ, ರುಬೆಕಾ ಫರ್ನಾಂಡಿಸ್, ತಾರಾ ನಾಯ್ಕ್, ರುಕ್ಸಾನಾ ಬಾನು ಉಪಸ್ಥಿತರಿದ್ದರು. ಇನ್ನು ಕುಮಟಾ ಸಿದ್ದಾಪುರ ಮುಖ್ಯ ರಸ್ತೆಯಲ್ಲಿ ತಾಲೂಕು ಕೇಂದ್ರದಿಂದ ಸುಮಾರು ಹದಿನೆಂಟು ಕಿಲೋಮೀಟರ್ ದೂರ ಸಂಚರಿಸಿದ ಮೇಲೆ ಸಿಗುವ ಅಡ್ಡರಸ್ತೆ ಮೆಜೆಸ್ಟಿಕ್ ಕ್ರಾಸ್. ಅರೆ ಸಿಲಿಕಾನ್ ಸಿಟಿ ಹೆಸರು ಇಲ್ಲಿಗೆ ಹೇಗೆ ಬಂತು ಎಂದು ಆಶ್ಚರ್ಯ ಆದರೂ ಆ ಮಹಾನಗರಿಗೂ ಇದಕ್ಕೂ ಸಂಬಂಧವಿಲ್ಲ. ಹೊಸಳ್ಳಿ ಮೆಜೆಸ್ಟಿಕ್ ಕ್ರಾಸ್ ಎಂಬ ನಾಮಫಲಕದಲ್ಲಿ ಮೆಜೆಸ್ಟಿಕ್ ಎಂಬ ಹೆಸರನ್ನ ಊರಿನವರೇ ಸುಖ ಸುಮ್ಮನೆ ಸೇರಿಸಿಕೊಂಡಿದ್ದಾರೆ. ಯಾಕೆಂದ್ರೆ ಈ ಭಾಗದಲ್ಲಿ ಇರುವ ಅತ್ಯಂತ ಕೆಟ್ಟ ರಸ್ತೆ ಇದು. ಕಲ್ಲಪ್ಪೆ ಗ್ರಾಮ ಪಂಚಾಯಿತಿಗೆ ಒಳಪಡುವ ಈ ಮೇಲಿನ ಹೊಸಳ್ಳಿ ಗ್ರಾಮದ ಜನ ದಶಕಗಳಿಂದ ಅತಿ ದುರಾದೃಷ್ಟ ಜೀವಿಗಳಾಗಿ ಬದುಕು ನಡೆಸುತ್ತಿದ್ದಾರೆ. ಮುಖ್ಯ ರಸ್ತೆಯಿಂದ ಕ್ರಾಸ್ನಲ್ಲಿ ತಿರುಗಿ ಸಾಗಿದ್ರೆ ಸುಮಾರು ಎರಡೂವರೆ ಕಿಲೋಮೀಟರ್ಗಳಷ್ಟು ದೂರವಿರುವ ಈ ಗ್ರಾಮದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಮನೆಗಳಿವೆ. ನಾಮಧಾರಿ, ಹಾಲಕ್ಕಿ, ಹವ್ಯಕ, ಹರಿಕಂತ್ರ ಮುಸ್ಲಿಂ ಸಮುದಾಯದ ಮಂದಿ ವಾಸ ಮಾಡ್ತಿದ್ದಾರೆ. ಇಲ್ಲಿನ ಹಿರಿಯ ಮುಖಂಡ ನಾರಾಯಣ್ ನಾಯ್ಕ್ ಹೇಳುವಂತೆ, ನಾವೆಲ್ಲ ರಸ್ತೆ ದುರಸ್ತಿಗಾಗಿ ಅಧಿಕಾರಿಗಳ ಮಟ್ಟದಲ್ಲಿ ಸಾಕಷ್ಟು ಪ್ರಯತ್ನ ನಡೆಸುತ್ತಲೇ ಇದ್ದೇವೆ. ಅತ್ಯಂತ ಕೆಟ್ಟ ಮತ್ತು ಅಪಾಯಕಾರಿ ರಸ್ತೆ ಎಂದ್ರೆ ಬಹುಶಃ ಇದೇ ಇರಬಹುದು. ಮಳೆಗಾಲದಲ್ಲಿ ಅನಿವಾರ್ಯವಾಗಿ ಜೀವದ ಹಂಗು ತೊರೆದು ಬೈಕ್ ಓಡಿಸಬೇಕು. ವರ್ಷದ ಒಂದು ಋತು ನಾಲ್ಕು ಚಕ್ರದ ಯಾವುದೇ ವಾಹನಗಳು ಓಡಾಡಲು ಯೋಗ್ಯವಲ್ಲದ ರಸ್ತೆಯಾಗಿ ಮಾರ್ಪಡುತ್ತದೆ. ನಮ್ಮದು ವೃದ್ಧಾಪ್ಯ, ಮಕ್ಕಳು, ಮೊಮ್ಮಕ್ಕಳ ಕಾಲಕ್ಕಾದ್ರೂ ಸುಸಜ್ಜಿತ ರಸ್ತೆ ನಿರ್ಮಾಣ ಆಗೋದನ್ನ ನೋಡಬೇಕು ಎಂಬ ಮಹದಾಸೆ ಇದೆ ಅಂತಾರೆ. ಇನ್ನು ಸ್ಥಳೀಯ ಪ್ರಗತಿಪರ ಯುವಕ ವೆಂಕಟೇಶ್ ಗೌಡ ಮುಂಜಾವಿಗೆ ಪ್ರತಿಕ್ರಿಯೆ ನೀಡಿ, ಮುಖ್ಯ ರಸ್ತೆಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ರಸ್ತೆಗೆ ಅಡ್ಡಲಾಗಿ ಹೊಸಳ್ಳಿ ಹಳ್ಳವಿದೆ. ಮಳೆಗಾಲದಲ್ಲಿ ನೀರು ಉಕ್ಕಿ ಹರಿಯುವ ಕಾರಣ ಇದರ ಆಚೆ ಇರುವ ಹತ್ತಾರು ಮನೆಗಳ ಸಂಪರ್ಕವೇ ಕಡಿತಗೊಳ್ಳುತ್ತದೆ. ಅವರೇನಾದ್ರೂ ಹೊರ ಪ್ರಪಂಚಕ್ಕೆ ತೆರೆದುಕೊಳ್ಳಬೇಕು ಎಂದ್ರೆ ಕಂದವಳ್ಳಿ ಕ್ರಾಸ್ ಮೂಲಕ ಸಾಗಿ ಎಂಟು ಕಿಲೋಮೀಟರ್ ಸುತ್ತಾಡಿಕೊಂಡು ಹೋಗ್ಬೇಕು. ಅದು ಕೂಡ ಮಳೆ ನೀರಿನ ರಭಸಕ್ಕೆ ವಾಹನ ಓಡಾಡಲು ಸಾಧ್ಯವಿಲ್ಲದ ಕಾರಣ ನಡಿಗೆಯಲ್ಲಿ ಹೋಗಬೇಕಾದ ಸ್ಥಿತಿ ಇದೆ. ಆ ಸಂದರ್ಭದಲ್ಲಿ ಅನಾರೋಗ್ಯ ಕಾಡಿದ್ರೆ ಕಂಬಳಿಯಲ್ಲಿ ರೋಗಿಯನ್ನ ಹೊತ್ತೊಯ್ಯದೆ ಬೇರೆ ವಿಧಿ ಇಲ್ಲ. ಇಲ್ಲಿನ ರಸ್ತೆಯನ್ನ ಉತ್ತಮಗೊಳಿಸುವಲ್ಲಿ ಜನಪ್ರತಿನಿಧಿಗಳು, ಇಲಾಖೆಗಳು ಇನ್ನಾದರೂ ಮುತುವರ್ಜಿ ವಹಿಸಲೇಬೇಕು ಎಂದರು.
ಊರ್ನ ರೋಡ್ ನೋಡಿದ್ರೆ ತೀರಾ ಹದಗೆಟ್ಟೋದ್ರಿಂದ ಕುಮಟಾ ಶಾಸಕರು ಹಾಗೂ ಪಂಚಾಯತಿ ಎಲ್ಲಾ ಮಟ್ಟದಲ್ಲೂ ಮನವಿ ಕೊಟ್ಟಾಯ್ತು. ತೀರಾ ನಮ್ಗೆ ಇಲ್ಲಿ ಬರ್ಬೇಕಂದ್ರೆ ಎಂಟು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ದೂರ ಹಂಗಿದ್ದ ಬರ್ಬೇಕಾಗ್ತದೆ. ಮಳೆಗಾಲದಲ್ಲಂತೂ ಫುಲ್ ತೀರಾ ಹದಗೆಟ್ಟು ಹೋದ್ರಿಂದ ಬೈಕ್ ದಾಟ್ಸೋಕ್ಕೂ ಆಗುದಿಲ್ಲ, ನಡ್ಕೊಂಡೇ ತಿರುಗಾಡ್ಬೇಕು. ಅದರಿಂದ ಶಾಸಕರು ಮತ್ತೆ ಎಲ್ಲರ ಹತ್ರ ಮನವಿ ಕೊಟ್ಟು ಸಾಕಾಗಿದೆ. ಹೀಗೆ ಈ ರೋಡ್ ತೀರಾ ಹದಗೆಟ್ಟು ನಮ್ದು ಯಾವುದೇ ಮಳೆಗಾಲದಲ್ಲಿ ತೀರಾ ಹದಗೆಟ್ಟು ಹೋಗಿದ್ದರಿಂದ ಈ ರೋಡ್ ರಿಪೇರಿಗಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಕಲ್ಲಬ್ಬೆ ಗ್ರಾಮ ಪಂಚಾಯಿತಿ ಸದಸ್ಯ ರವಿ ಹೆಗ್ಡೆ ಮಾತನಾಡಿ, ಜನಪ್ರತಿನಿಧಿಯಾಗಿ ಈ ಗ್ರಾಮಕ್ಕೆ ಶಾಶ್ವತ ರಸ್ತೆ ಕಲ್ಪಿಸಲು ನಾನು ಸಾಕಷ್ಟು ಆಸಕ್ತಿ, ಮುತುವರ್ಜಿ ವಹಿಸಿ ಪ್ರಯತ್ನ ಮಾಡ್ತಿದ್ದೇನೆ. ರಸ್ತೆ ಅಭಿವೃದ್ಧಿಗೆ ಶಾಸಕ ದಿನಕರ್ ಶೆಟ್ಟಿ ಈಗಾಗಲೇ ಹದಿನೈದು ಲಕ್ಷ ಕೊಡುವ ಭರವಸೆಯನ್ನು ನೀಡಿದ್ದಾರೆ. ಮೇಲಿನ ಹೊಸಳ್ಳಿಗೆ ಸಂಪರ್ಕ ಹೊಂದುವ ರಸ್ತೆಗೆ ಅಡ್ಡಲಾಗಿರುವ ಹಳ್ಳಕ್ಕೆ ಡಿಸೆಂಬರ್ ತಿಂಗಳಿನ ಒಳಗೆ ಪೈಪ್ ಹಾಕಿ ಸೇತುವೆ ಮಾಡಿಕೊಡುವುದಾಗಿ ಲೋಕೋಪಯೋಗಿ ಇಲಾಖೆಯವರು ಹೇಳಿದ್ದಾರೆ. ಜೊತೆಗೆ ಎರಡು ಮನೆಯವರು ರಸ್ತೆಗಾಗಿ ಖಾಸಗಿ ಜಾಗ ನೀಡಲು ಒಪ್ಪಿದ್ದಾರೆ ಎಂದರು. ಕಾಂಕ್ರೀಟ್ ರಸ್ತೆ ಮಾಡಿದ್ರೆ ಮಾತ್ರ ಬಚಾವ್, ಸುಸಜ್ಜಿತ ರಸ್ತೆಗೆ ಬೇಕು ವಿಶೇಷ ಅನುದಾನ. ಮೇಲಿನ ಹೊಸಳ್ಳಿ ರಸ್ತೆಯು ಅತಿಯಾದ ಏರುತಗ್ಗುಗಳಿಂದ ಕೂಡಿರುವ ಕಾರಣ ಇಲ್ಲಿ ಡಾಂಬರು ರಸ್ತೆ ಮಾಡಿದ್ರೆ ಒಂದೇ ಮಳೆಗಾಲಕ್ಕೆ ಕೊಚ್ಚಿ ಹೋಗುತ್ತವೆ. ಕನಿಷ್ಠ ಎರಡು ಕಿಲೋಮೀಟರ್ ದೂರವಾದ್ರೂ ಕಾಂಕ್ರೀಟ್ ರಸ್ತೆ ನಿರ್ಮಿಸಿದ್ರೆ ಶಾಶ್ವತ ಪರಿಹಾರ ಸಿಗಲಿದೆ. ಗ್ರಾಮ ಪಂಚಾಯಿತಿ ಅನುದಾನ ಸಾಲದ ಕಾರಣ ವಿಶೇಷ ಅನುದಾನ ಬಳಸಿ ಸಮಸ್ಯೆ ಬಗೆಹರಿಸಬೇಕು ಎನ್ನುತ್ತಾರೆ ಗ್ರಾಮ ಪಂಚಾಯತ್ ಸದಸ್ಯ ರವಿ ಹೆಗ್ಡೆ.
ಕಲ್ಲಬ್ಬೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಅತಿ ಕೆಟ್ಟ ರಸ್ತೆ ಅಂದ್ರೆ ಸುಳ್ಳಲ್ಲ. ಇಲ್ಲಿ ಒಂದು ಇಪ್ಪತ್ನಾಲ್ಕು ಕುಟುಂಬಕ್ಕೆ ಮಳೆಗಾಲದಲ್ಲಿ ಬೈಕ್ ಮೇಲೆ ಓಡಾಡುವುದು ಕಷ್ಟ. ಇನ್ನು ಫೋರ್ ವೀಲರು ಇದ್ಯಾವುದು ಓಡಾಡೋದೇ ಇಲ್ಲ. ಅವರು ಬರಬೇಕು ಅಂತ ಆದ್ರೆ ಒಂದು ಎಂಟು ಕಿಲೋಮೀಟರ್ ಸುತ್ತಾಕಿ ಕಂದುವಳ್ಳಿ ಭಾಗದ ಹತ್ರ ಹೋಗಿ ಅಲ್ಲಿಂದ ಅವರು ಯಾವುದೇ ಸ್ಥಳಕ್ಕೆ ಹೋಗಬೇಕಾಗಿದೆ. ಈ ರಸ್ತೆ ಬಗ್ಗೆ ನಾವು ಊರಿನವರು ಮನವಿ ಕೊಟ್ಟಿದ್ದಾರೆ ಶಾಸಕರ ಹತ್ರ. ಶಾಸಕರು ಹಾಯ್ಕೊಡ್ತೇನೆ ಹೇಳುವಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತೆ ಇಲ್ಲೊಂದು ಹಳ್ಳ ಹರಿಯುತ್ತೆ. ಆ ಹಳ್ಳದಕ್ಕೆ ಪಿ ಡಬ್ಲ್ಯೂ ಡಿ ಅವರು ನಾವು ಪೈಪ್ ಲೈನ್ ಮಾಡಿ ಪಿಚಿಂಗ್ ಮಾಡಿ ಮಣ್ಣು ಬರವು ಮಾಡಿ ಸರಿ ಮಾಡಿ ಕೊಡ್ತೇವೆ ಹೇಳುವಂತ ಆಶ್ವಾಸೆಯನ್ನ ಹೇಳಿದ್ದಾರೆ. ಎಂ ಎಲ್ ಎ ಅವರೇ ಕಳಿಸಿದ್ರು ಅವ್ರನ್ನ ಸ್ಥಳಕ್ಕೆ ಭೇಟಿ ಕೊಟ್ಟಿ ಪರಿಶೀಲನೆ ಮಾಡಿ ಅಂತ ಹೇಳಿ. ಹೀಗಾಗಿ ಸದ್ಯದಲ್ಲಿ ಆಗಬಹುದು ಅಂತಿದೆ. ಇದಕ್ಕೆ ಬೇಕಾದಂತ ಒತ್ತಡವನ್ನು ನಾವು ತರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದು ಆದಷ್ಟು ಬೇಗನೆ ಆಗ್ಬೇಕಾಗಿದೆ. ಯಾಕೆಂದ್ರೆ ಈ ರಸ್ತೆ ತುಂಬಾ ಕೆಟ್ಟ ಪರಿಸ್ಥಿತಿಯಲ್ಲಿ ಇದೆ.
ಇನ್ನು ತಾಲೂಕಿನ ಬಹುತೇಕ ಭಾಗಗಳಲ್ಲಿ ನನ್ನ ಅವಧಿಯಲ್ಲಿ ಸುಸಜ್ಜಿತ ರಸ್ತೆ ನಿರ್ಮಾಣ ಮಾಡಿದ್ದೇನೆ. ಮೇಲಿನ ಹೊಸಳ್ಳಿ ಗ್ರಾಮದ ರಸ್ತೆಗೂ ಈಗಾಗಲೇ ಅನುದಾನ ಘೋಷಿಸಿದ್ದು, ಇನ್ನೂ ಹೆಚ್ಚಿನ ಹಣದ ಅವಶ್ಯಕತೆ ಬಿದ್ರೆ ವಿಶೇಷ ಅನುದಾನ ತರಿಸಿ ಶೀಘ್ರವೇ ಸುಸಜ್ಜಿತ ರಸ್ತೆ ನಿರ್ಮಿಸಿಕೊಡುವ ಕೆಲಸ ಮಾಡುತ್ತೇನೆ ಎಂದು ಶಾಸಕ ದಿನಕರ್ ಶೆಟ್ಟಿ ಭರವಸೆಯನ್ನ ನೀಡಿದ್ದಾರೆ. Karavali Munjavu digital news, Vinayak Brahmur, Kumta. ಶಿರಸಿಯ ಲೋಕೋಪಯೋಗಿ ಇಲಾಖೆಯ ಸಿಬ್ಬಂದಿಗಳಿಗಾಗಿ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ವಸತಿ ಸಮುಚ್ಚಯದ ಉದ್ಘಾಟನಾ ಸಮಾರಂಭ ಸೋಮವಾರ ಜರುಗಿತು. ನಗರದ ರಾಘವೇಂದ್ರ ಮಠದ ಸಮೀಪ ನಿರ್ಮಾಣವಾಗಿರುವ ಸಮುಚ್ಚಯವನ್ನ ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಉದ್ಘಾಟಿಸಿ ಮಾತನಾಡಿ, ಲೋಕೋಪಯೋಗಿ ಇಲಾಖೆಗೆ ದಾಖಲೆ ಪ್ರಮಾಣದ ಅನುದಾನ ಬಿಡುಗಡೆ ಮಾಡಿಸಿದ್ದೇವೆ. ಅನುದಾನ ಸದ್ಬಳಕೆ ಆಗಬೇಕು, ಅಭಿವೃದ್ಧಿ ಕಾಮಗಾರಿ ತ್ವರಿತಗೊಳಿಸಬೇಕೆಂದು ಹೇಳಿದರು. ಈ ವೇಳೆ ನಗರಸಭೆ ಅಧ್ಯಕ್ಷ ಗಣಪತಿ ನಾಯ್ಕ್, ಉಪಾಧ್ಯಕ್ಷೆ ವೀಣಾ ಶೆಟ್ಟಿ, ಸದಸ್ಯೆ ದೀಪಾ ಮಹಾಲಿಂಗಣ್ಣನವರ್, ತಹಶೀಲ್ದಾರ್ ಎಂಆರ್ ಕುಲಕರ್ಣಿ, ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಉಮೇಶ್ ನಾಯ್ಕ್ ಉಪಸ್ಥಿತರಿದ್ದರು. ಕುಮಟಾ ತಾಲೂಕಿನ ಮೂರೂರು ಕಲ್ಲಬ್ಬೆ ಜನರ ಬಹುಕಾಲದ ಬೇಡಿಕೆಯಾಗಿದ್ದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೆಲವು ತಿಂಗಳ ಹಿಂದೆ ಉದ್ಘಾಟನೆ ಕಂಡಿದ್ದೇನೋ ನಿಜ. ಸುತ್ತಮುತ್ತಲ ಗ್ರಾಮದ ಜನ ಇದರಿಂದ ಸಂಭ್ರಮಿಸಿದ್ದು ಇನ್ನೂ ಕಣ್ಣಿಗೆ ರಾಚುವಂತಿದೆ. ಎಲ್ಲರ ನಿರೀಕ್ಷೆಗೂ ಮೀರಿ ತಾಲೂಕಾಸ್ಪತ್ರೆ ರೀತಿಯಲ್ಲಿ ಸುಸಜ್ಜಿತ ಕಟ್ಟಡ ನಿರ್ಮಾಣ ಆದರೂ ನಾನಾ ಸಮಸ್ಯೆಗಳ ಕಾರಣದಿಂದ ಜನರ ನಿರೀಕ್ಷೆಗಳು ಹುಸಿಯಾಗತೊಡಗಿದೆ. ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿಯಾಗಿದ್ದಾಗ ಈ ಭಾಗಕ್ಕೆ ಬಂದ ಸಂದರ್ಭದಲ್ಲಿ ಆಸ್ಪತ್ರೆ ನಿರ್ಮಿಸುವ ಬಗ್ಗೆ ಹೇಳಿದ್ರು. ಅದರಂತೆ ಆಸ್ಪತ್ರೆಯ ಕಟ್ಟಡ ನಿರ್ಮಾಣಕ್ಕೆ ಹಣವನ್ನು ಮಂಜೂರಿ ಮಾಡಿಸಿದ್ರು. ಜಿಲ್ಲಾಧಿಕಾರಿಗಳು ಕಲ್ಲಬ್ಬಿಯಲ್ಲಿರುವ ಗೋಮಾಳದ ಸುಮಾರು ಹತ್ತು ಗುಂಟೆ ಜಾಗವನ್ನ ಪಡೆದುಕೊಂಡು ಪ್ರಾಥಮಿಕ ಆರೋಗ್ಯ ಕೇಂದ್ರ ನಿರ್ಮಾಣ ಅಂತಿಮಗೊಳಿಸಿದ್ರು. ಕಟ್ಟಡ ನಿರ್ಮಾಣಗೊಂಡು ಉದ್ಘಾಟನೆಗೊಂಡು ಸಾರ್ವಜನಿಕರ ಬಳಕೆಗೆ ಸಿದ್ಧವಾಗಿತ್ತು. ಶಾಸಕ ದಿನಕರ್ ಶೆಟ್ಟಿ ಹಲವು ತಿಂಗಳ ಹಿಂದೆ ಉದ್ಘಾಟನೆ ಮಾಡಿದ್ದರು. ಮೂರಂತಸ್ತಿನ ಮನೆ ಇದ್ರೂ ಒಬ್ಬಂಟಿ ತಾತ ಮಾತ್ರ ನೆಲೆಸುವಂತೆ ಕಟ್ಟಡ ಹೈಟೆಕ್ ಮಾದರಿಯಲ್ಲಿ ಇದ್ರೂ ಅತಿ ಅವಶ್ಯವಿರುವ ಸೌಲಭ್ಯಗಳಿರದೆ ಕಲ್ಲಬ್ಬೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸೊರಗಿ ಹೋಗಿದೆ. ಈ ಆಸ್ಪತ್ರೆಯು ಕಲ್ಲಬ್ಬೆ ಹಾಗೂ ಮೂರೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೀಲಮನೆಕೇರಿ, ತೊಂಡೆಕೆರೆ, ಕೆರೆಗದ್ದೆ, ಕರ್ಕಿಮಕ್ಕಿ, ಮಂಜುಮನೆ, ಮೆಣಸಿನಕೇರಿ, ಸಾಣ್ಕಲಾಕೆರೆ, ಮೂರೂರ್, ಕಲ್ಲಬ್ಬೆ, ಮುಸುಗೊಪ್ಪ, ಬೊಗ್ರಿಬೈಲ್ ಸೇರಿದಂತೆ ಎರಡ್ನೂರ ಐವತ್ತರಿಂದ ಮುನ್ನೂರು ಕುಟುಂಬಗಳ ಜನರು ಇದೇ ಆಸ್ಪತ್ರೆ ಅವಲಂಬಿಸಿಕೊಂಡಿದ್ದಾರೆ. ಒಬ್ಬ ಸ್ಟಾಫ್ ನರ್ಸ್ ಮಾತ್ರ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಮತ್ತು ಸಮುದಾಯ ಆರೋಗ್ಯಾಧಿಕಾರಿಗಳು ಸದ್ಯದ ಮಟ್ಟಿಗೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಂತೆಗುಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರ್ ಶಿವಾನಂದ್ ನಾಯ್ಕ್ ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ ಬರ್ತಿದ್ದಾರೆ. ಅಧಿಕೃತವಾಗಿ ಡೆಪ್ಯುಟೇಷನ್ ಮಾಡಿಲ್ಲ. ಇಲ್ಲಿನ ಜನರ ಬೇಡಿಕೆಯ ಅನುಸಾರವಾಗಿ ಸೇವೆಯನ್ನ ನೀಡ್ತಿದ್ದಾರೆ. ಈ ಬಗ್ಗೆ ಮಾತನಾಡಿದ ಕಲ್ಲಬ್ಬೆ ಗ್ರಾಮ ಪಂಚಾಯಿತಿ ಸದಸ್ಯ ರವಿ ಹೆಗ್ಡೆ, ಉಪ್ಪಿನಪಟ್ಟಣ ಬೊಗ್ರಿಬೈಲ್ ಸೇತುವೆ ಬಳಕೆಗೆ ಸಿದ್ಧವಾದ ಮೇಲೆ ಕತಗಾಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಂಬ್ಯುಲೆನ್ಸ್ ಮೂರೂರು ಕಲ್ಲಬೆ ಭಾಗದ ಜನರಿಗೆ ಸೇವೆ ಸಿಗಲಿದೆ. ಕರ್ಕಿಮಕ್ಕಿಯಿಂದ ಬಸವನ ಕೆರೆವರೆಗೆ ಇಕ್ಕಟ್ಟಾದ ರಸ್ತೆ ಇದೆ. ದೊಡ್ಡ ವಾಹನ ಎದುರು ಬದುರಾದ್ರೆ ಜಾಗವಿಲ್ಲದೆ ಪರದಾಡಬೇಕು. ಏಳೂವರೆ ಕಿಲೋಮೀಟರ್ ರಸ್ತೆ ಲೋಕೋಪಯೋಗಿ ಇಲಾಖೆಗೆ ಸೇರಿದೆ. ಒಂದೂವರೆ ಕಿಲೋಮೀಟರ್ ರಸ್ತೆ ಹಾಳಾಗಿದೆ. ಅಭಿವೃದ್ಧಿ ಆಗಬೇಕಿದೆ ಎಂದು ಹೇಳ್ತಾರೆ.
ಈ ಒಂದು ಕಲ್ಲಬ್ಬೆ ಗ್ರಾಮದಲ್ಲಿ ನಮ್ಮ ಶಾಸಕರ ಮುತುವರ್ಜಿಯಿಂದ ಅತ್ಯುತ್ತಮ ಸುಸಜ್ಜಿತವಾದಂತಹ ಒಂದು ಪಿ ಎಸ್ ಸಿ ಕೇಂದ್ರ ಕಟ್ಟಡ ನಿರ್ಮಾಣವಾಗಿದೆ. ಆದರೆ ಇದಕ್ಕೀಗ ಕಾಯಂವಾದಂತಹ ಒಂದು ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಅನಿವಾರ್ಯತೆ ತುಂಬಾ ಇದೆ. ಮೂರೂರು ಮತ್ತು ಕಲ್ಲಬ್ಬೆ ಪಂಚಾಯತ್ದಿಂದ ಒಂದು ಒಂಬತ್ತರಿಂದ ಹತ್ತು ಗ್ರಾಮದ ಜನರಿಗೆ ಇದರಿಂದ ಬಹಳ ಅನುಕೂಲ ಆಗುತ್ತೆ. ಆದ್ರೆ ಅದಕ್ಕಾಗಿ ಶಾಸಕರು ಮುತುವರ್ಜಿ ವಹಿಸಿದ್ದಾರೆ, ಆದಷ್ಟು ಬೇಗನೆ ಇದಕ್ಕೆ ಒಂದು ಕಾಯಂ ವೈದ್ಯಾಧಿಕಾರಿಗಳನ್ನ ತರ್ತೇನೆ ಅಂತ ಹೇಳಿ. ಆದಷ್ಟು ಶೀಘ್ರ ಇದಾದ್ರೆ ಈ ಭಾಗದ ಜನಕ್ಕೆ ತುಂಬಾ ಅನುಕೂಲ ಆಗ್ತದೆ ಅಂತ ಹೇಳಿ. ಇಲ್ಲಿ ವೈದ್ಯಾಧಿಕಾರಿಗಳು ವಾರದಲ್ಲಿ ಎರಡು ದಿನ ಬರ್ತಾ ಇದ್ದಾರೆ, ಮಂಗಳವಾರ ಮತ್ತು ಶುಕ್ರವಾರ. ಆದ್ರೆ ಸಂತೆಗುಳಿಯಿಂದ ಬರುವವರು ಅವರು. ಆದ್ರೆ ಅವರಿಗೆ ಒಂದು ಗೌರ್ಮೆಂಟ್ ಅಂತ ಒಂದು ಲೆಟರ್ ಇದ್ರೆ ಟಿ ಎಚ್ ದಿಂದ ಅವರು ಕಾಯಂ ಆಗಿ ಇಲ್ಲೇ ಕಂಪ್ಲೀಟ್ ಎರಡು ದಿನ ಇರ್ತೇನೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಜನಕ್ಕೆ ಕಾಯಂ ಇಲ್ಲೇ ಒಂದು ವೈದ್ಯಾಧಿಕಾರಿ ಇದ್ರೆ ಉತ್ತಮ ಅಂತ ಹೇಳಿ ಜನರ ಅಭಿಪ್ರಾಯ.
ಇನ್ನು ಖಾಯಂ ವೈದ್ಯರ ನೇಮಕವಾಗದ ಕಾರಣ ಹೊರರೋಗಿಗಳಿಗೆ ನಾನು ಮತ್ತು ನರ್ಸ್ ಇಬ್ಬರೂ ಸೇರಿ ಚಿಕಿತ್ಸೆ ನೀಡುತ್ತೇವೆ. ಕೊರೋನಾ ಲಸಿಕೆ ಅಭಿಯಾನ ನಡೆಯುತ್ತಿರೋದ್ರಿಂದ ಅವರಿಗೂ ಪ್ರತಿವಾರ ಬರಲು ಸಾಧ್ಯವಾಗ್ತಿಲ್ಲ. ಆಯುಷ್ಮಾನ್ ಭಾರತ ಯೋಜನೆಯಡಿ ಉಪಕೇಂದ್ರಗಳನ್ನ ಮೇಲ್ದರ್ಜೆಗೆ ಏರಿಸುವ ಚಿಂತನೆ ನಡೆಯುತ್ತಿದೆ. ಕಂದವಳ್ಳಿ ಭಾಗದಲ್ಲಿ ನಿರ್ಮಿಸುವ ಬಗ್ಗೆ ಯೋಚಿಸಿದ್ದೇವೆ. ಎಲ್ಲ ಔಷಧಿಗಳು ದಾಸ್ತಾನಿಲ್ಲ. ಯಾರಿಗಾದ್ರೂ ಅವಶ್ಯ ಬಿದ್ರೆ ಅದನ್ನ ತರಿಸುತ್ತೇವೆ ಎಂದು ಸಮುದಾಯ ಆರೋಗ್ಯಾಧಿಕಾರಿ ರವಿ ನಾಯ್ಕ್ ಮಾಹಿತಿ ನೀಡಿದ್ರು. ತಾಂತ್ರಿಕ ಕಾರಣದಿಂದ ಸಿಬ್ಬಂದಿ ನೇಮಕ ಮಾಡಿಕೊಳ್ಳಲು ಸಾಧ್ಯವಾಗ್ತಿಲ್ಲ. ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯರಿಗೆ ಪದೋನ್ನತಿ ಸಿಕ್ಕಿರುವ ಕಾರಣ ಆ ಜಾಗಕ್ಕೆ ಬೇರೆಯವರು ಬೇಕಾಗಿದೆ. ಖಾಯಂ ವೈದ್ಯರ ನೇಮಕ ಕಾರ್ಯ ರಾಜ್ಯದಿಂದ ಆಗಬೇಕು. ಜಿಲ್ಲಾಡಳಿತ ಮುಂದಿನ ಜವಾಬ್ದಾರಿಯನ್ನ ಪೂರ್ಣಗೊಳಿಸಬೇಕು ಎನ್ನುತ್ತಾರೆ ತಾಲೂಕಾ ಆರೋಗ್ಯಾಧಿಕಾರಿ doctor Ajna Nayak. Karavali Munjavu digital news, Vinayak Brahmur, Kumta.
ದಾಂಡೇಲಿ ನಗರಸಭೆಯಲ್ಲಿ ಕಾಂಗ್ರೆಸ್ ಆಡಳಿತವಿದೆ. ಈಗ ಉಪಚುನಾವಣೆ ನಡೆಯುತ್ತಿರುವ ವಾರ್ಡ್ನಲ್ಲಿಯೂ ಹಿಂದೆ ಕಾಂಗ್ರೆಸ್ ಗೆದ್ದಿತ್ತು. ಈ ಬಾರಿ ಕೂಡ ಅದು ನಮ್ಮದಾಗಬೇಕು. ಹಾಗಾಗಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ನಗರಸಭಾ ಸದಸ್ಯರು ಒಂದಾಗಿ ಕೆಲಸ ಮಾಡಿ ನಡೆಯುತ್ತಿರುವ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕೆಂದು ಶಾಸಕ ಆರ್ ವಿ ದೇಶಪಾಂಡೆ ಕರೆ ನೀಡಿದರು. ದಾಂಡೇಲಿಯ ಮರಾಠ ಸಮಾಜ ಸಭಾಭವನದಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡುತ್ತಿದ್ದ ಅವರು, ನಗರಸಭೆಯಲ್ಲಿ ಆಗಿರುವ ಹಾಗೂ ಆಗುತ್ತಿರುವ ಕೆಲಸಗಳನ್ನ ಮುಂದಿಟ್ಟು ಮತಯಾಚಿಸಿ. ಈ ವಾರ್ಡ್ ನಮ್ಮ ಪ್ರತಿಷ್ಠೆಯ ಪ್ರಶ್ನೆಯಾಗಿದ್ದು, ವಾರ್ಡ್ನಲ್ಲಿ ಮನೆ ಮನೆಗೆ ಹೋಗಿ ಮತಯಾಚಿಸಬೇಕು, ಗೆಲುವು ನಮ್ಮದಾಗುವಂತೆ ಕೆಲಸ ಮಾಡಬೇಕೆಂದು ಕಾರ್ಯಕರ್ತರಿಗೆ ಕರೆ ನೀಡಿದ್ರು. ಈ ಸಂದರ್ಭದಲ್ಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ವೇತನ ಪರಿಷ್ಕರಣೆ ವಿಳಂಬವಾಗುತ್ತಿರುವ ಬಗ್ಗೆ ಮಾತನಾಡಿದ ದೇಶಪಾಂಡೆಯವರು, ಈ ಬಗ್ಗೆ ಕಾರ್ಮಿಕರು ನನ್ನ ಬಳಿ ಹೇಳಿಕೊಂಡಿದ್ದಾರೆ. ಕಂಪನಿಯ ಆಡಳಿತ ಮಂಡಳಿ ಆದಷ್ಟು ಬೇಗ ವೇತನ ಒಪ್ಪಂದ ಪ್ರಕ್ರಿಯೆ ಪೂರ್ಣಗೊಳಿಸಬೇಕು, ಕಾರ್ಮಿಕರ ಬೇಡಿಕೆ ಈಡೇರಿಸಬೇಕು. ಆದ್ರೆ ಯಾರೂ ಕೂಡ ಕಾರ್ಮಿಕರ ಈ ವಿಚಾರದಲ್ಲಿ ರಾಜಕೀಯ ಮಾಡಬಾರದು ಎಂದರು. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ವಿಆರ್ ಹೆಗ್ಡೆ, ಅಭ್ಯರ್ಥಿ ಮಹಾದೇವ್ ಜಮಾದಾರ್, ಮುಖಂಡರಾದ ತಸ್ವರ್ ಸೌದಾಗರ್, ಮುನ್ನಾ ವಹಾಬ್, ಆರ್ಪಿ ನಾಯ್ಕ್, ಕರೀಂ ಅಜ್ರೇಕರ್, ಯಾಸ್ಮಿನ್ ಕಿತ್ತೂರ್ ಮುಂತಾದವರು ಇದ್ದರು. ಭಟ್ಕಳ ತಾಲೂಕಿನ ಜಾಲಿ ಪಟ್ಟಣ ಪಂಚಾಯತ್ ಕಾರಗದ್ದೆ ವ್ಯಾಪ್ತಿಯಲ್ಲಿ ಮಳೆಯಿಂದಾಗಿ ಸಿಮೆಂಟ್ ಕಾಂಕ್ರೀಟ್ ರಸ್ತೆಯು ಕಿತ್ತು ಹೋಗಿದ್ದು, ಈ ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ರವಿವಾರ ಸ್ಥಳೀಯರು ಪ್ರತಿಭಟನೆಯನ್ನ ನಡೆಸಿದರು. ಕಾರಗದ್ದೆಯಲ್ಲಿ ಜನರ ಅನುಕೂಲಕ್ಕಾಗಿ ಹದಿನೈದು ಲಕ್ಷ ರೂಪಾಯಿ ವ್ಯಯಿಸಿ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದದ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ನಿರ್ಮಿಸಲಾಗಿದೆ. ಇದಕ್ಕೂ ಪೂರ್ವದಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಳಚರಂಡಿ ಮ್ಯಾನ್ಹೋಲ್ ಕಾಮಗಾರಿಯನ್ನ ಕೈಗೊಳ್ಳಲಾಗಿದೆ. ಆದರೆ ಮೂರು ತಿಂಗಳ ಮಳೆಗಾಲದ ಅವಧಿಯಲ್ಲಿ ರಸ್ತೆ ಸಂಪೂರ್ಣ ಕುಸಿದು ಹೋಗಿದ್ದು, ರಸ್ತೆಯಲ್ಲಿ ನಡೆದಾಡಲು ಸಾಧ್ಯವಿಲ್ಲದಂತಾಗಿದೆ. ಸ್ಥಳೀಯವಾಗಿ ನಲವತ್ತರಿಂದ ನಲವತ್ತೈದು ಮನೆಗಳಿದ್ದು, ಕಳೆದ ಒಂದು ವಾರದಿಂದ ಪರಸ್ಪರ ಸಂಪರ್ಕವೇ ತಪ್ಪಿ ಹೋದಂತಾಗಿದೆ. ಕಾರಗದ್ದೆ ಜನರಿಗೆ ದಿಗ್ಬಂಧನ ವಿಧಿಸಿದಂತಾಗಿದ್ದು, ಕನಿಷ್ಠ ಆಸ್ಪತ್ರೆಗೆ ತೆರಳಲು ಆಗ್ತಾ ಇಲ್ಲ. ಪ್ರಸಕ್ತ ರಸ್ತೆ ಅವ್ಯವಸ್ಥೆಗೆ ಗುಣಮಟ್ಟವಿಲ್ಲದ ರಸ್ತೆ ಹಾಗೂ ಒಳಚರಂಡಿ ಕಾಮಗಾರಿಯೇ ಕಾರಣವಾಗಿದೆ. ಈ ಕಾಮಗಾರಿಗಳಲ್ಲಿ ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ನಡೆದಿದ್ದು, ರಸ್ತೆ ಕುಸಿದು ಬಿದ್ದು ಹಲವು ದಿನಗಳೇ ಕಳೆದು ಹೋದ್ರೂ ಯಾವ ಅಧಿಕಾರಿಯೂ ಇತ್ತ ತಲೆ ಹಾಕಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶವನ್ನ ಹೊರಹಾಕಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ನ್ಯಾಯವಾದಿ ದತ್ತಾತ್ರೇಯ ನಾಯ್ಕ್, ಈ ಪರಿಯಲ್ಲಿ ರಸ್ತೆಯನ್ನ ಹಾಳುಗೆಡಹಿರುವುದು ಜನರ ಮೂಲಭೂತ ಹಕ್ಕಿನ ಉಲ್ಲಂಘನೆಯಾಗುತ್ತದೆ. ಮುಂದಿನ ಒಂದು ವಾರದ ಒಳಗೆ ರಸ್ತೆ ದುರಸ್ತಿ ಮಾಡಬೇಕು. ರಸ್ತೆ ಕಾಮಗಾರಿ ನಡೆಸಿದ ಗುತ್ತಿಗೆದಾರನ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲದೇ ಇದ್ದರೆ ಪಟ್ಟಣ ಪಂಚಾಯತ್ ಅಧಿಕಾರಿಗಳ ವಿರುದ್ಧ ನ್ಯಾಯಾಲಯದಲ್ಲಿ ಕ್ರಿಮಿನಲ್ ಪ್ರಕರಣವನ್ನ ದಾಖಲಿಸುತ್ತೇವೆ. ಜನರಿಗೆ ಉಂಟಾಗುವ ಹಾನಿಯ ಬಗ್ಗೆ ಅಧಿಕಾರಿಗಳೇ ಪರಿಹಾರ ನೀಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಕಾರ್ಗದ್ದೆ ನಾಗರಿಕರು ಒಂದು ವಾರದಿಂದ ಯಾವುದೇ ಒಂದು ಪೇಷಂಟ್ ಅನ್ನ ಆಸ್ಪತ್ರೆ ತಗೊಂಡು ಹೋಗುದಾಗ್ಲಿ ಅಥವಾ ಯಾರು ಹಿರಿಯವ್ರಿಗೆ ಓಡಾಡ್ಲಿಕ್ಕಾಗ್ಲಿ ರಸ್ತೆಯಲ್ಲಿ ಆಗ್ತಾ ಇಲ್ಲ. ಆದ್ರೂ ಯಾವುದೇ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳೇ ಇವತ್ತು ಕಾರ್ಗದ್ದೆ ಭೇಟಿ ಕೊಡಲಿಲ್ಲ. ಇದು ಖಂಡನೀಯ. ಅದರಂತೆ ಕಾರ್ಗದ್ದೆ ನಾಗರಿಕ ಆದಂತ ಅನ್ಯಾಯವನ್ನು ಖಂಡಿಸಿ ಇವತ್ತು ನಾವೆಲ್ಲ ಕಾರ್ಗದ್ದೆ ನಾಗರಿಕರು ಇಲ್ಲಿ ಸೇರಿದ್ದೇವೆ. ಪಟ್ಟಣ ಪಂಚಾಯತ್ ವಿರುದ್ಧ ತೀವ್ರ ಹೋರಾಟವನ್ನು ಮುಂದೆ ಮಾಡ್ತೇವೆ. ಮತ್ತೊಂದು ಎಚ್ಚರಿಕೆ ಕೊಡ್ತಾ ಇದ್ದೇನೆ, ಒಂದು ವಾರದಲ್ಲಿ ನೀವು ಈ ಒಂದು ಕಳಪೆ ಕಾಮಗಾರಿಯನ್ನು ಸರಿ ಮಾಡದೇ ಇದ್ರೆ ನಾವು ಇಂಜಿನಿಯರ್ ಮತ್ತು ಎಲ್ಲಾ ಪಟ್ಟಣ ಪಂಚಾಯತ್ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಕೇಸನ್ನ ದಾಖಲಿಸ್ತೇವೆ. ಅದರಿಂದ ಮುಂದಾಗುವ ಅನಾಹುತಕ್ಕೆ ನೀವೇ ಕಾರಣರಾಗ್ತೀರಿ. ಕ್ರಿಮಿನಲ್ ಕೇಸ್ನಲ್ಲಿ ಭ್ರಷ್ಟಾಚಾರ ವಿರೋಧಿ ಕಾನೂನು ಪ್ರಕಾರ ಮತ್ತು ಏನು ಅನ್ಯಾಯ ಆಗಿದೆ ನಮ್ಮ ಕಾರ್ಗದ್ದೆಯವರಿಗೆ, ಬದುಕಲಿಕ್ಕೆ ಬಿಡಲಿಲ್ಲ, ಒಂದು ವಾರದಿಂದ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಆರ್ಟಿಕಲ್ ಟ್ವೆಂಟಿ ಒನ್ ಪ್ರಕಾರ ಅವ್ರಿಗೆ ಏನು ಹಕ್ಕಿದೆ, ಆ ಹಕ್ಕನ್ನು ವೈಲೇಷನ್ ಮಾಡೋದ್ರಿಂದ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಮಾಡ್ತೇವೆ.
ಈ ಸಂದರ್ಭದಲ್ಲಿ ಸ್ಥಳೀಯರಾದ ಸುಕ್ರಪ್ಪ ನಾಯ್ಕ್, ರವಿ ನಾಯ್ಕ್, ಶ್ರೀಧರ್ ನಾಯ್ಕ್, ಮಂಜುನಾಥ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಎಲ್ಲ ಮುದ್ದು ಮಕ್ಕಳಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಮಾಲಕರು ಶ್ರೀ ಮನೋಹರ್ ಎನ್ ಶೆಟ್ಟಿ ಮತ್ತು Shri Rakshit M Shetty, silk palace ಹಾಗೂ ಹ್ಯಾಪಿ ಕಿಡ್ಸ್ ಫ್ಯಾಮಿಲಿ ಗಾರ್ಮೆಂಟ್ಸ್ ಮಳಿಗೆ, ಗ್ರೀನ್ ಸ್ಟ್ರೀಟ್ ರೋಡ್, ಕಾರವಾರ. ಎಲ್ಲ ಮುದ್ದು ಮಕ್ಕಳಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಶ್ರೀ ಸುರೇಂದ್ರ ವಿಠೋಬ ನಾಯ್ಕ್, ಅಧ್ಯಕ್ಷರು Shivachhatrapati school of nursing, Kajubag, Karwar. Shreshtha jewellers private limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು.
ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.